ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸೋಮೇಶ್ವರ್. ಥಟ್ ಅಂತ ಹೇಳಿ ಕಾರ್ಯಕ್ರಮ ನೀವೆಲ್ಲ ನೋಡ್ತಾ ಇದ್ದರೆ ನನ್ನ ಪರಿಚಯ ನಿಮಗಿದ್ದೇ ಇರುತ್ತೆ. ನಿಮ್ಮೂರಿಗೆ ಬಂದಿದ್ದೇನೆ. ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ನನಗೆ ಆಹ್ವಾನವನ್ನು ಕೊಟ್ಟಿದ್ದೀರಾ. ಅದಕ್ಕಾಗಿ ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾಳೆ ಕ್ವಿಜ್ ಸ್ಪರ್ಧೆ ನಡೆಯುತ್ತೆ. ಬೆಳಗ್ಗೆ ಎರಡು ಹಂತಗಳಲ್ಲಿ. ಒಂದು ಆಯ್ಕೆಯ ಸುತ್ತು ಮೊದಲು ಇರುತ್ತೆ. ಇಪ್ಪತ್ತು ತಂಡಗಳು ಭಾಗವಹಿಸಿದ್ದಾರೆ. ಅವರಿಗೆ ಪ್ರತ್ಯೇಕವಾಗಿ ಕ್ವಿಜ್ ಏರ್ಪಡಿಸಿ ಅವರಲ್ಲಿ ಅತ್ಯಂತ ಹೆಚ್ಚಿನ ಅಂಕ ಯಾರು ತಗೋತಾರೆ, ನಾಲ್ಕು ತಂಡಗಳನ್ನು ಆಯ್ಕೆ ಮಾಡಿ ಅವರಿಗೆ ಒಂದು ಅಂತಿಮ ಸುತ್ತನ್ನು ನಡೆಸುವ ಯೋಜನೆ ಇದೆ. ಇದಿಷ್ಟು ಬೆಳಗ್ಗೆ ಎರಡು ಗಂಟೆ ಒಳಗೆ ಊಟದ ಒಳಗೆ ಮುಗಿದು ಹೋಗುತ್ತೆ ಈ ಕಾರ್ಯಕ್ರಮ. ಅದಾದ ನಂತರ ವೇದಿಕೆಯ ಕಾರ್ಯಕ್ರಮ, ಮುಖ್ಯ ಕಾರ್ಯಕ್ರಮ ಆರಂಭವಾಗುತ್ತೆ. ಅಲ್ಲೂ ಸಹ ಒಂದು ಪುಟ್ಟ ಕ್ವಿಜ್ ನಡೆಸ್ತಾ ಇದ್ದೇನೆ. ಆ ಕ್ವಿಜ್ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನು ನೀವು ಸ್ಥಳದಲ್ಲಿಯೇ ತಿಳಿಬೇಕು. ಒಂದು ಹೊಸ ರೀತಿಯ ಅನುಭವ ನಿಮಗೆ ಖಂಡಿತ ಆಗುತ್ತೆ ಅನ್ನೋ ಭರವಸೆಯನ್ನು ನೀಡ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಕಾದಂಬರಿಕಾರರಾದ, ಇತ್ತೀಚೆಗೆ ನಮ್ಮನ್ನು ಬಿಟ್ಟು ಅಗಲಿದ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರ ಬಗ್ಗೆನೂ ಒಂದೆರಡು ನುಡಿ ನಮನ ಸ್ಮರಿಸ್ಕೊಳ್ಳೋದು ತೀರಾ ಅಗತ್ಯ ಅಂತ ಭಾವಿಸ್ತೇನೆ. ಮತ್ತು ಭಾನುವಾರ ಬೆಳಗ್ಗೆ ಅನೌಪಚಾರಿಕವಾಗಿ ಒಂದಷ್ಟು ಮಾತುಕತೆ ಆಡೋಣ, ಹರಟೆ ಹೊಡೆಯೋಣ, ಅದು ನಮ್ಮೆಲ್ಲರ ಉದ್ದೇಶ. ಹಾಗಾಗಿ ದಯವಿಟ್ಟು ಬಿಡುವು ಮಾಡಿಕೊಂಡು ಭಾನುವಾರ ಬೆಳಗ್ಗೆ ಬನ್ನಿ. ಅನೌಪಚಾರಿಕ ಮಾತುಕತೆಯಲ್ಲಿ ಧರ್ಮ ಮತ್ತು ವಿಜ್ಞಾನ ನೋಡುವುದಕ್ಕೆ ಇವೆರಡು ಒಂದು ನಾಣ್ಯದ ಎರಡು ಮುಖಗಳ ಹಾಗೆ ಕಾಣ್ತಾ ಇದ್ರೂ ಅವು ವಿಭಿನ್ನವಾದವ ಅಥವಾ ಒಂದೇ ವಿಚಾರದ ಎರಡು ಮುಖಗಳ? ನೋಡೋಣ, ಮಾತುಕತೆ ಆಡೋಣ. ನಿಮ್ಮ ಮನಸ್ಸಲ್ಲಿ ಏನು ಅನುಮಾನ, ಪ್ರಶ್ನೆ, ಗೊಂದಲ ಇರುತ್ತೆ ಅದನ್ನು ಹಂಚಿಕೊಳ್ಳಿ. ಅದಕ್ಕೆ ಏನು ವಿವರಣೆ ಕೊಡಲಿಕ್ಕೆ ಸಾಧ್ಯ ನೋಡೋಣ. ನಾವೆಲ್ಲರೂ ಸಹ ಒಂದು ಅಭಿಯಾನದಲ್ಲಿ, ತಿಳಿವಿನ ಅಭಿಯಾನದಲ್ಲಿ ಸಾಗೋಣ. ಆ ಪ್ರಯತ್ನವನ್ನು ಖಂಡಿತ ಭಾನುವಾರ ನಾವೆಲ್ಲರೂ ಸೇರಿ ಮಾಡೋಣ. ತಾವು ತಪ್ಪದೇ ಬರಬೇಕು. ಬರ್ತೀರಿ ಅಲ್ವಾ? ನಾಳೆ ಮುಖತಃ ಭೇಟಿಯಾಗೋಣ. ನಮಸ್ಕಾರ.